ಬಂದಿದ್ರೂ ಕೂಡ, ಆ ವಿಷಯ ಗೊತ್ತಿದ್ರೂ ಕೂಡ ಈಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಒಳ ಮೀಸಲಾತಿ ಜಾರಿ ಮಾಡುವಲ್ಲಿ ವಿಫಲರಾಗಿದ್ದಾರೆ.
ಒಳ ಮೀಸಲಾತಿ ಜಾರಿ ಆಗಲೇಬೇಕು.
ನಾವೇನು ಯಾವುದೇ ಸಮಾಜಕ್ಕೆ ಅನ್ಯಾಯ ಮಾಡಿ ನಾವೇನು ಮೀಸಲಾತಿ ಕೊಡಂತ ಕೇಳ್ತಾ ಇಲ್ಲ.
ಇವತ್ತು ಶೋಷಿತ ವರ್ಗ ಜನಾಂಗದವರೇ ದಲಿತರನ್ನ ತುಳಿತಾಳೆ ಸ್ವಾಮಿ. ಇದು ಯಾವ ನ್ಯಾಯ? ಸಮಾಜಕ್ಕೆ ನ್ಯಾಯ ಕೊಟ್ಟು ಒಳ ಮೀಸಲಾತಿ ಜಾರಿ ಮಾಡು, ಅದು ನಮ್ಮ ಸಮಾಜ ನಾಯಕರು, ನಮ್ಮ ದಲಿತ ನಾಯಕರು. ಶಬಾಷ್. ಇಲ್ಲಾಂದ್ರೆ ನೀವು ದಲಿತ ವಿರೋಧಿಗಳು, ಸಮಾಜದ ವಿರೋಧಿಗಳು, ಇವೆಲ್ಲ ದೊಡ್ಡ ಅಪರಾಧಿಗಳು. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಂಪುಟ ಸಭೆಯಲ್ಲಿ ತೆಗೆದಾಗ ಕರೆದಿದ್ದು ಯಾರು ಸ್ವಾಮಿ ಸಿದ್ದರಾಮಯ್ಯ? ಮುನಿಯಪ್ಪ ಕೇಂದ್ರ ಸರ್ಕಾರದಿಂದ ಡೆಲ್ಲಿ ಒಳಗ ಗಾಡಿ ಹತ್ಕೊಂಡ್ ಬಂದಿ ಅಲ್ಲಿ ಏರ್ಪೋರ್ಟ್ ಆಗಿದ್ದ ಮುನಿಯಪ್ಪ ನಿನ್ ಸಲ ಕಾಯ್ತಾ ಇದ್ದ. ಯಾರು ಸಿದ್ದರಾಮಯ್ಯ? ಏನ್ ಎದಕ್ ಕಾಯ್ತಾ ಇದ್ದ? ಹೆಂಗ್ ಸ್ವಾಮಿ ಗಲಾಟೆ ಮಾಡಿದಾರೆ, ಜಾರಿ ಮಾಡ್ಲಾ ಮತ್ತು ಬೇಡ? ನೀನ್ ಏನ್ ಹೇಳಿದೆ ಮುನಿಯಪ್ಪ? ಏನ್ ಹೇಳಿದೆ ಸಿದ್ದರಾಮಯ್ಯಗ? ಗೊತ್ತಿಲ್ವಾ ನನ್ಗೆ? ಬೇಡ ಸ್ವಾಮಿ, TP ಮತ್ತು ZP ಬಂದಿದೆ, ಆ ಕಾರಣಕ್ಕಾಗಿ ಈಗ ಬೇಡ, ಇಂತಳ್ಳು ಮುಂದೆ ಮಾಡೋದು. ಏನಾಯ್ತು ಸ್ವಾಮಿ ಈಗ? TP LP ಮಾಡಿದಿರಾ? ಅವತ್ತು ಸಿದ್ದರಾಮಯ್ಯಗ ಮುನಿಯಪ್ಪ ನೀನು ಮಾಡ ಅಂತ ಹೇಳ್ಬಿಟ್ಟಿದ್ರೆ ಇವತ್ತು ಈ ಜನಾಂಗ ಆರ್ಥಿಕವಾಗಿ ಚೆನ್ನಾಗಿರ್ತಿದ್ರು. ಸಮಾಜದವರು ಸಮಾಜದವ್ರಿಗೆ ಕೊಲೆ ಮಾಡ್ತಾರಲ್ಲ ಸ್ವಾಮಿ. ಹಿಂದೆ ಯಾರು ಸವರ್ಣರು ಗೌಡ ಕುಲಕರ್ಣಿ ಇನ್ನೊಬ್ಬ ಬಳಕೆ ಮಾಡ್ತಿದ್ದ. ಇವತ್ತು ಶೋಷಿತ ವರ್ಗ ಜನಾಂಗದವರೇ ದಲಿತರನ್ನ ತುಳಿತಾಳೆ ಸ್ವಾಮಿ. ಇದು ಯಾವ ನ್ಯಾಯ? ಸಂವಿಧಾನಕ್ಕೆ ಬೆಳಿಗ್ಗೆ ನಮಸ್ಕಾರ ಮಾಡ್ತೀರಿ, ಆ ಜನಾಂಗನೆಲ್ಲ ನಿರಂಶ ಮಾಡ್ತೀರಿ, ಇದು ಯಾವ ನ್ಯಾಯ ಸ್ವಾಮಿ? ಈ ಪೊಲೀಸ್ ಯಂತ್ರಾಂಗನ ನಿಮ್ಮ ತೋಟಕ್ಕೆ ಇಟ್ಕಂತ್ರಿ. ಅವ್ರು ರಾತ್ರಿ ಹೆಂಡ್ರ ಮಕ್ಳಿಗೆ ಹೋಗಕ್ ಕಷ್ಟ, ನಿದ್ದೆ ಇಲ್ಲ, ಡಬಲ್ ಡಬಲ್ ಡ್ಯೂಟಿ ಹಾಕ್ತಿರಿ, ಸರಿಯಾದ ರೀತಿಯಲ್ಲಿ ಕೆಲಸ ಆಗಲ್ಲ. ಮತ್ತು ನಿಮ್ಗೆ ಏನಾದ್ರು ಲೂಟಿ ಕೆಲಸ ಆದ್ರೆ ಫುಲ್ ಪರ್ಮಿಷನ್ ಪೊಲೀಸರಿಗೆ ಇಂಟಿಮೇಷನ್ ಮಾಡಿಬಿಡೋದು, ಅವ್ರ ಗಾಡಿ ಹಿಡಿಬಾರ್ದು ಅಂತ. ಇಲ್ಲಿ ದೋಚೋದು ನೀವೇ, ಅಲ್ಲಿ ಸಮಾಜಕ್ಕೆ ಮೋಸಗಾರರು ನೀವೇ. ಅವರವರ ಪವಾರ ಅವ್ರಿಗೆ ಕೊಡಿ, ಒಳ ಮೀಸಲಾತಿ ಮೊದಲು ಒಳ ಮಾಡಿ ಜಾರಿ ಮಾಡಿ, ಒಳ ಮೀಸಲಾತಿ ಜಾರಿ ಮಾಡಿ ಸಮಾಜದ ಹುಟ್ಟೆ ನಮ್ಮ ಮುನಿಯಪ್ಪ ತಿಮ್ಮಪ್ಪ ಅಂತ ನನಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ನಮ್ಮ ಸಮಾಜದವರಲ್ಲ, ನಮ್ಮ ಸಮಾಜದ ವಿರೋಧಿಗಳು ನೀವೆಲ್ಲ. ಯಾರು ದಲಿತರದಿರಲ್ಲ, ದಲಿತರ ವಿರೋಧಿಗಳು ನೀವೆಲ್ಲ. ದಲಿತರ ಬಗ್ಗೆ ಕಳಕಳಿ ಇದೆ ಅಂತ ನಿಮ್ಗೆ? ದಲಿತರ ಬಗ್ಗೆ ಕಳಕಳಿ ಇದೆಯಾ ನಿಮ್ಗೆ? ಇಲ್ಲ. ನೀವು ಎಲ್ಲಿಂದ ಬಂದಿರಿ ಸ್ವಾಮಿ? ಯಾರನ್ನ ಗೌಡನ ಮನೆಗಿದ್ದ ಬಂದಿರಿ ನೀವು? ಇಲ್ಲ. ನೀವು ದಲಿತರ ಹೊಟ್ಟೆಗೆ ಹುಟ್ಟಿರ್ತಾನೆ, ದಲಿತರ ಹೊಟ್ಟೆಗೆ ಬೆಳೆದಿರ್ತಾನೆ, ದಲಿತರ ಗ್ರಾಮದಲ್ಲಿ ಬೆಳೆದಿರ್ತಾನೆ. ಈ ಜನಾಂಗದ ಕಷ್ಟ ಎಷ್ಟು ಸ್ವಾಮಿ? ಇವತ್ತಿಗೂ ಎಲ್ಲನ ಗ್ರಾಮದಲ್ಲಿ ನಾವು ರಾತ್ರಿ ಬೆಳಗ್ಗೆ ಹತ್ತಾಗ ಹೋಗ್ಬಿಟ್ಟೆ ತಾಯಂದ್ರು ಕುಂತವ್ರು ದೊಡ್ಡಿ ಕುಂತವ್ರು ಅಂತ ಹೇಳ್ತಾರೆ. ಇದ ನಿಮ್ಮ ಆಡಳಿತ?
ಹಲೋ, ರಾತ್ರಿ ತಟ್ಟಿ ಕುಂತಾರೆ ಎದ್ದಾಳ್ತಾರ ತಾಯಂದ್ರು, ರೇಪ್ ಆಗ್ತಾವ, ಅತ್ಯಾಚಾರ ಆಗ್ತಾವ. ಅವ್ರಿಗೆ ಸರಿಯಾದ ಪ್ಲಾಟ್ ಕೊಡಕ್ಕಾಗಲ್ಲ. ಸರಿಯಾದ ಪ್ಲಾಟ್ ಕೊಟ್ರೆ ಅವ್ರ ಮನೆ ಬಾತ್ರೂಮ್ ಕಟ್ಟಿಗಂತಾರ, ಯಾವ ಕ್ರೇಮ್ಗಳು ಇಡಂಗಿಲ್ಲ. ಅದನ್ನು ಕೂಡ ಮಾಡಕ್ಕಾಗಲ್ಲ ಸ್ವಾಮಿ. ನಿಮಗೊಂದು ಅರಮನೆ ಕಟ್ತೀರಿ, ಏನ್ ಕಟ್ರಿ ಭಾರತ ದೇಶದಲ್ಲಿ? ಭಾರತ ದೇಶದಲ್ಲಿ ಈ ದೇಶದಲ್ಲಿ ಆಸ್ತಿ ಮಾಡಿರಲ್ಲ, ನೀವೇ ತಿಂತೀರ, ನಿಮ್ ಮಕ್ಕಳ ತಿಂತಾರ, ಸರ್ಕಾರ ಹೋಗುತ್ತೆ ನಾಳೆ. ಸಮಾಜ ಸೇವೆ ಮಾಡು ಸ್ವಾಮಿ, ಸಮಾಜಕ್ಕೆ ನ್ಯಾಯ ಕೊಡು ಸ್ವಾಮಿ, ಸಮಾಜಕ್ಕೆ ನ್ಯಾಯ ಕೊಟ್ಟು ಒಳ ಮೀಸಲಾತಿ ಜಾರಿ ಮಾಡು. ಅದು ನಮ್ಮ ಸಮಾಜ ನಾಯಕರು, ನಮ್ಮ ದಲಿತ ನಾಯಕರು. ಶಬಾಷ್. ಇಲ್ಲಾಂದ್ರೆ ನೀವು ದಲಿತರ ವಿರೋಧಿಗಳು, ಸಮಾಜದ ವಿರೋಧಿಗಳು, ಇವೆಲ್ಲ ದೊಡ್ಡ ಅಪರಾಧಿಗಳು.
ಸ್ನೇಹಿತರೆ, ನಮ್ಮ ಇವತ್ತಿನ ಕೊಪ್ಪಳ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಒಳ ಮೀಸಲಾತಿ, ಮಾದಿಗರ ಒಳ ಮೀಸಲಾತಿಗಾಗಿ ನಡೆದಿರ್ತಕ್ಕಂಥ ಹೋರಾಟದಲ್ಲಿ ನಮ್ಮ ಬೇಡಿಕೆ ಏನು ಅಂತ ಹೇಳಿದ್ರೆ, ಕನಿಷ್ಠ 30 ವರ್ಷಗಳಿಂದ ನಿರಂತರವಾಗಿ ನಾವೇನು ಮಾದಿಗರ ಒಳ ಮೀಸಲಾತಿಯನ್ನು ಮಾಡಬೇಕು ಅಂತೇಳಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಆ ಹೋರಾಟಕ್ಕೆ ಈಗಾಗಲೇ ಸಂವಿಧಾನ ಪೀಠ, ಈ ದೇಶದ ಅತ್ಯುನ್ನತವಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನ ಪೀಠ, ಸುಪ್ರೀಂ ಕೋರ್ಟಿನ ಸಂವಿಧಾನ ಪೀಠ ಆಯಾ ರಾಜ್ಯ ಸರ್ಕಾರಗಳಿಗೆ ಇದನ್ನ ಏನು ಒಳ ಮೀಸಲಾತಿಯನ್ನು ಜಾರಿ ಮಾಡಲು ಅವಕಾಶ ಮಾಡಿಕೊಟ್ಟಿದೆ. ಆದರೆ 30 ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿದ್ರೂ ಕೂಡ, ಆ ವಿಷಯ ಗೊತ್ತಿದ್ರೂ ಕೂಡ ಈಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಒಳ ಮೀಸಲಾತಿ ಜಾರಿ ಮಾಡುವಲ್ಲಿ ವಿಫಲರಾಗಿದ್ದಾರೆ. ಬರೀ ನಾವು Congress ಸರ್ಕಾರವನ್ನು ದ್ವೇಷಿಸುವುದಲ್ಲ, ಆದರೆ ಅನೇಕ ವರ್ಷಗಳಿಂದ 30 ವರ್ಷಗಳಿಂದಲೂ ಕೂಡ ನಮ್ಮ Congress ಆಗಿರ್ಬೋದು, BJP ಆಗಿರ್ಬೋದು, JDS ಆಗಿರ್ಬೋದು, ಮಾದಿಗರಿಗೆ ವಂಚನೆ ಮಾಡ್ತಾ ಬಂದಿದೆ. ಸೊ ಆ ವಂಚನೆಯನ್ನ ಇವತ್ತು ನಿವಾರಣೆ ಮಾಡಲಿಕ್ಕಾಗಿ ನಮ್ಮ ಮಾದಿಗರು ಬೇರೆ ಬೇರೆ ಜಿಲ್ಲೆಯಿಂದ ಬೇರೆ ಬೇರೆ ಹಳ್ಳ ಕೊಳ್ಳಗಳು ಎಲ್ಲವೂ ಹರಿದ್ರು ನದಿಗೆ ಸೇರುತ್ತೆ, ನದಿ ಎಲ್ಲ ಹೋಗಿ ಸಮುದ್ರ ಆಗುತ್ತೆ ಅನ್ನುವಂಥ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಒಬ್ಬರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡ್ತಾ ಇದ್ದೇವೆ. ಇನ್ನು ನಮ್ಮ ಸಮಾಜದ ಅನೇಕ ಸಂಘಟನೆಗಳು ಬೇರೆ ಬೇರೆ ಹೋರಾಟಗಳನ್ನು ಮಾಡ್ತಿದ್ದಾರೆ. ನಾವಿದು ಮಾಡು ಇಲ್ಲವೇ ಮಡಿ ಅನ್ನುವಂಥ ಹೋರಾಟವನ್ನ ಮಾದಿಗರು ತೀರ್ಮಾನ ತಗೊಂಡಿದ್ದೀವಿ. ಇನ್ಮೇಲೆ ಒಳ ಮೀಸಲಾತಿ ಜಾರಿ ಆಗಲಿಲ್ಲ ಅಂತ ಹೇಳಿದ್ರೆ ನಾವು ಪ್ರಾಣ ಕೊಡೋಕೆ ತಯಾರಾದೀವಿ ಅಂತ ಹೇಳಿ ಈ ಮುಖಾಂತರ ನಾನು ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯ ಪಡಿಸ್ತೇನೆ.
ಇವತ್ತು ನಾವು ಈ ಮಾಧ್ಯಮದ ಮುಖಾಂತರ ಈ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದ್ರ ಜೊತೆಗೇನೆ ಈಗಾಗಲೇ ಎಲ್ಲಾ ರಾಜ್ಯ ಸರ್ಕಾರಗಳು ಕೂಡ ಈ ಮಾದಿಗ ಮೀಸಲಾತಿ ಓಡ ಸಮಿತಿಯನ್ನ ಜಾರಿ ಮಾಡೋಕ್ಕೋಸ್ಕರ ಮೀನಮೇಷ ಎಣಿಸ್ಕೊಂಡು ಬಂದಿರತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಮತ್ತೆ ಆಗಿರ್ತಕ್ಕಂಥದ್ದು ಕೂಡ. ಆ ನಿಟ್ಟಿನಲ್ಲಿ ಏನ್ ಸುಪ್ರೀಂ ಕೋರ್ಟ್ ಏನ್ 7 ನ್ಯಾಯಾಧೀಶರ ಪೀಠವನ್ನು ಒಳಗೊಂಡಂತೆ ಮೀಸಲಾತಿ ಏನಾದರೂ ಜಾರಿ ಆಗದಿದೆ ಆ ಕರ್ನಾಟಕ ಆಯಾ ರಾಜ್ಯ ಸರ್ಕಾರ ಅಧಿಕಾರಿ ಇದೆ, ಅವರೇನೇ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಕೂಡ ಇವತ್ತು ರಾಜ್ಯ ಸರ್ಕಾರ ವಿಳಂಬ ನೀತಿ ಮಾಡ್ತಾ ಇರೋದು. ಆ ಒಂದು ವಿಳಂಬ ನೀತಿಯನ್ನ ಖಂಡಿಸಿ ಇವತ್ತು ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ತಮ್ಮೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ರಾಜ್ಯ ಸರ್ಕಾರಕ್ಕೆ ಮತ್ತೊಮ್ಮೆ ನಾವು ಈ ಎಚ್ಚರಿಕೆಯನ್ನು ಕೊಡ್ತೀವಿ. ಏನು ತಾವು ಹೇಳಿದ ಪ್ರಕಾರ ಆದಷ್ಟು ಬೇಗನೆ ಮೀಸಲಾತಿ ವರ್ಗೀಕರಣ ಆಗಬೇಕು, ಆಯಾ ಜಾತಿಯ ಜನಸಂಖ್ಯೆ ನ್ಯಾಯ ಸಿಗಬೇಕು. ಇದರಲ್ಲಿ ಯಾರಿಗೂ ಕೂಡ ನಾವು ಅವ್ರು ಬೇಡ ಇವ್ರು ಬೇಡ ಅಂತ ಎಲ್ಲಿ ಕೂಡ ಹೇಳಿಲ್ಲ. ಎ.ಜೆ. ಸದಾಶಿವ ಬಹಳ ವೈಜ್ಞಾನಿಕವಾಗಿ ವರದಿಯನ್ನು ಮಾಡಿರ್ತಕ್ಕಂಥದ್ದಿದೆ. ಆ ನಿಟ್ಟಿನಲ್ಲಿ ಯಥಾವತ್ತಾಗಿ ಎ.ಜೆ. ಸದಾಶಿವ ಆಯೋಗದ ವರದಿ ಜಾರಿ ಆಗಬೇಕು. ಅದನ್ನು ಆದಷ್ಟು ಬೇಗ ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಅದು ಅಂಗೀಕಾರ ಆಗ್ಬೇಕಂತ ಹೇಳ್ತಾ ಈ ಒಂದು ಮೂಲಕ ಎಲ್ಲ ಮಾತಾಡೋಕೆ ಅವಕಾಶ ಮಾಡ್ಬೇಕು. ತಮ್ಮೆಲ್ಲರಿಗೂ ವಂದಿಸಿ, ಮಾಧ್ಯಮದ ವಂದಿಸಿ ನಾನು ಎರಡು ಮಾತುಗಳಿಗೆ ವಿರಾಮ ನೀಡ್ತೀನಿ.
ಇದೀಗ ತಾನೇ ನಾವು ಜಿಲ್ಲಾದ್ಯಂತ ಮಾದಿಗ ದಂಡೋರ ಸಮಿತಿ ವತಿಯಿಂದ, ಅಖಿಲ ಕರ್ನಾಟಕ ದಂಡೋರ ಸಮಿತಿಯಿಂದ ಸರ್ಕಾರಕ್ಕೆ ಬಿಸಿ ಮುಟ್ಟುವುದರ ಮೂಲಕ ಮತ್ತು ಜಿಲ್ಲಾ DC office ಕಚೇರಿ ಮುಂದೆ ನಾವು ಧರಣಿಯನ್ನು ಕೂತಿದ್ದೀವಿ. ದಯವಿಟ್ಟು ನಾವು Congress ಸರ್ಕಾರಕ್ಕೆ ಏನಪ್ಪ ಮನವಿ ಮಾಡ್ಕೊಳ್ಳೋದಂದ್ರೆ, ಇವತ್ತು ಹಲವಾರು ರೀತಿಯ ರಾಜಕಾರಣಿಗಳ ಕೊಡುಗೆಯನ್ನು ನಾವು Congress ಪಕ್ಷಕ್ಕೆ ನೀಡಿದ್ದೇವೆ. ಈಗ ಇಷ್ಟು ದಿನ ಯಾವ ರೀತಿ ಇತ್ತಪ್ಪ ಅಂದ್ರೆ, ಆ ಸರ್ಕಾರ ಕೋರ್ಟ್ ಮೇಲೆ ಆಗ್ತಾ ಇತ್ತು. ಇದನ್ನು ಈಗೀಗ ಸುಪ್ರೀಂ ಕೋರ್ಟೇ ಆದೇಶವನ್ನು ಮಾಡೈತಿ. ಏನಂತ, ಆ ಜಿಲ್ಲಾ ಆ ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಅಲ್ಲಿ ಯಾವುದೇ ರೀತಿ ಅಲ್ಲಿ ತಾವು ವರದಿಯನ್ನು ತೆಗೆದುಕೊಂಡು ಆ ಸಮಾಜಕ್ಕೆ ಅನುಗುಣವಾಗಿ ಅಂಕಿ ಸಂಖ್ಯೆಗಳ ಮೂಲಕ ಯಾವುದೇ ರೀತಿ ಆಗಲಿ ಅಲ್ಲಿ ಯಾವ ಸಮಾಜಗಳು ಯಾವ ರೀತಿ ಇದಾವೆ, ಅಲ್ಲಿ ಜನಸಂಖ್ಯೆ ಯಾವ ರೀತಿ ಇದೆ, ಯಾವ ಸಮಾಜಗಳು ಎಷ್ಟೆಷ್ಟು ಮಟ್ಟಿಗೆ ತಳಮಟ್ಟದಲ್ಲಿ ಯಾವಿದಾವೆ ಅಂತಂದು ತಿಳ್ಕೊಂಡು ಅಲ್ಲಿ ಆ ಸಮಾಜಕ್ಕೆ ತಮ್ಮ ಅನುಗುಣವಾಗಿ ಮೀಸಲಾತಿಯನ್ನು ಕೊಡಬೇಕೆಂದು. ನಾವೇನು ಯಾವುದೇ ಸಮಾಜಕ್ಕೆ ಅನ್ಯಾಯ ಮಾಡಿ ನಾವೇನು ಮೀಸಲಾತಿ ಕೊಡಂತ ಕೇಳ್ತಾ ಇಲ್ಲ. ಎಲ್ಲ ಸಮಾಜಕ್ಕೆ ಅನುಗುಣವಾಗಿ ಇವಾಗ ಒಂದ್ ರೊಟ್ಟಿ ತಿನ್ನೋನಿಗೆ ಅರ್ಧ ರೊಟ್ಟಿ ಕೊಟ್ರಂಗೆ, ಎರಡು ರೊಟ್ಟಿ ತಿನ್ನಕಂತ ಮನುಷ್ಯನಿಗೆ ಮತ್ತೊಂದು ರೊಟ್ಟಿ ಕೊಡೋದು ಹೇಗೆ? ತಿಂದೇ ಇರೋ ವ್ಯಕ್ತಿಗೆ ಕೊಡ್ಬೇಕಂತ ಕೇಳ್ಕೊಂತೀವಿ. ತಿಂದಿರ್ತಕ್ಕಂಥ ವ್ಯಕ್ತಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಕೊಡೋದು ಅದು ಯಾವುದೇ ರೀತಿ ಸರಿ ಅನ್ಸಂಗಿಲ್ಲ. ತಿಂದೇ ಇರುವಂತ ವ್ಯಕ್ತಿಗೆ ಬದುಕುಳಿಬೇಕಪ್ಪ ಅಂದ್ರೆ ಒಂದು ಅರ್ಧ ರೊಟ್ಟಿ ಕೊಡ್ತಕ್ಕಂಥ ವ್ಯಕ್ತಿಗೆ ಇನ್ನೊಂದು ಅರ್ಧ ಕೊಡಿ. ಒಂದ್ ನಾಲ್ಕು ರೊಟ್ಟಿ ತಿಂದ ಮನುಷ್ಯನಿಗೆ ಮತ್ತೊಂದು ರೊಟ್ಟಿ ಕೊಡೋದು ಇದು ಸರಿಯಲ್ಲ. ದಯವಿಟ್ಟು ಸಿದ್ದರಾಮಯ್ಯ ಸರ್ಕಾರಕ್ಕೆ ಹಾಗೂ ಎಲ್ಲ ಪಕ್ಷಾತೀತವಾಗಿ ಮತ್ತೆ ಯಾರೇ ಇರಲಿ, ಇವತ್ತು ಈ ಒಳ ಮೀಸಲಾತಿ ದಶಕಗಳ ಹೋರಾಟವಾಗಿದೆ. ಇದಕ್ಕೆ ಇನ್ನೇನು ಕೆಲವೇ ದಿನಗಳಲ್ಲಿ ಜಯವಾಗಲಿದೆ. ಇದಕ್ಕೆ ದಯವಿಟ್ಟು ಎಲ್ಲ ಮಾದಿಗ ಸಮಾಜದ ಹಿರಿಯರು, ಮುಖಂಡರು, ಚಿಂತಕರು ಸೇರಿ ಆದಷ್ಟು ಬೇಗ ಇದಕ್ಕೆ ಎಲ್ಲರೂ ಇಷ್ಟು ದಿನ ಯಾವ ರೀತಿ ಹೋರಾಟ ಇತ್ತು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ದಯವಿಟ್ಟು ಇನ್ನೇನು ನಮ್ಮ ಮನೆ ಬಾಗಿಲಿಗೆ ಮೀಸಲಾತಿ ಇದೆ. ದಯವಿಟ್ಟು ಇಷ್ಟು ದಿನ ಮಲ್ಕೊಂಡಂಗೆ ಮೇಲೆ ಮಲ್ಕೊಂಡ ರೀತಿ ಎದ್ದು ತಮ್ಮ ಮನೆಯನ್ನು ಬಾಗಿಲನ್ನು ಬಿಟ್ಟು ಹೊರಗಡೆ ಬಂದು ಈ ಒಳ ಮೀಸಲಾತಿ ಹೋರಾಟಕ್ಕೆ ಮುಂದಾಗಿ ಎಲ್ಲರೂ ಒಂದಾಗಿ ಮುಂದಾಗಿ ಇದನ್ನು ಪಡೆದುಕೊಳ್ಳುವ ಹಕ್ಕನ್ನು ಈ ಸಾರಿ ಮಿಸ್ ಆದ್ರೆ ಮತ್ತೆ ಯಾವುದೇ ರೀತಿ ನಮಗಿದು ದೊರಕುದಿಲ್ಲ. ಇದೇ ತಿಂಗಳು 21ಕ್ಕೆ ಮತ್ತೊಮ್ಮೆ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡದಾದಂಥ ಬೃಹತ್ ಪ್ರತಿಭಟನೆ ಇದೆ. ಅದರಲ್ಲಿ ಎಲ್ಲರೂ ಪಾಲ್ಗೊಂಡು ಇನ್ನಷ್ಟು ಬಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟುವಂತ ಕೆಲಸ ನಾವೆಲ್ಲರೂ ಸೇರಿ ಮಾಡ್ತೇವೆ ಅಂತಂದು.
ಸರಿ, ಮಾತು.
ಒಳ ಮೀಸಲಾತಿ ಜಾರಿ ಆಗಲೇಬೇಕು. ಯಾಕಂದ್ರೆ ಬಡ ಹೆಣ್ಮಕ್ಳಿಗೂ ಕೂಡ ಎಲ್ಲಿ ಕೆಲಸ ಕೂಡ ಸಿಕ್ಕಿಲ್ಲ. ನಮ್ಮ ಮಂದಿಗೆ ಅಂದ್ರೆ ಎಲ್ಲಿ ಹೋದ್ರು ಕೂಡ ಯಾರು ಗೌರವ ಕೊಟ್ಟು ಮಾತಾಡಲ್ಲ ಮಹಿಳೆಯರಿಗೆ. ನೀವೇನಿದ್ರು ಹೊರಗ ನಿಂತೆ ಮಾತಾಡ್ರಿ, ದೇವಸ್ಥಾನಕ್ಕೂ ಕೂಡ ಬರ್ಬೇಡ್ರಿ ಅಂತ ಹೇಳ್ತಾರೆ. ದೇವಸ್ಥಾನ ಕಡೆಯಿಂದಾನು ವಾಪಸ್ ಬಂದಿದ್ದಾರೆ ಅವ್ರು. ಮತ್ತೆ ಎಲ್ಲಿ ಹೋದ್ರು ಒಂದು ಪ್ರಾಥಮಿಕ ಶಾಲೆ ಒಳಗ ಅಡ್ಗೆ ಕೆಲ್ಸಕ್ಕೆ ಹೋದ್ರು ಕೂಡ ಕರ್ಕೊಳ್ಳೋದಿಲ್ಲ. ಅಂದ್ರೆ ನಮ್ ಗೌರ್ಮೆಂಟ್ ಮುಖಾಂತರ ನಮ್ಗೆ ಏನ್ ಸಿಕ್ಕಿದೆ? ನಮ್ಗೇನು ಸವಲತ್ತನ್ನು ಸಿಕ್ಕಿಲ್ಲ, ನಮ್ಗೆ ಜಾರಿನೂ ಆಗಿಲ್ಲ. ಇಷ್ಟೇ ದಿನ ನಾವು ದುಡ್ಕೊಂತಾನೆ ಹೋಗ್ಬೇಕಾ? ನಮ್ಗೇನು ಕೆಲಸ ಬೇಡ. ಇಷ್ಟು ದಿನ ಹೋದಿದ್ರು ನಮ್ಮ ಬಡ ಹೆಣ್ಮಕ್ಳಿಗೆ ಏನ್ ಕೆಲಸ ಸಿಕ್ಕಿದೆ? ಇದ್ರು ಕೂಡ ಏನು ಸಿಕ್ಕಿಲ್ಲ. ಒಂದು ಬಡ ಹೆಣ್ಮಕ್ಳಿಗೆ ಮಕ್ಕಳು ಕೂಡ ಸ್ಕೂಲ್ ಫೀಸು ಕೂಡ ಇಲ್ಲ. ಬಂದ್ರು ಕೂಡ ಅದನ್ನ ಅಲ್ಲಿ ನಮ್ಗೆ ಏನು ಸರ್ಕಾರದಿಂದ ಕೊಡ್ತಾ ಇಲ್ಲ. ಎಲ್ಲ ಒಳಗಿಂದ ಒಳಗನೆ ತಿಂತಾ ಇದ್ದಾರೆ. ಹಂಗಾಗಿ ನಮ್ಮ ಬಡ ಹೆಣ್ಮಕ್ಳು ಮುಂದೆ ಬರ್ಬೇಕನ್ನೋದು ನಮ್ಗೆ ಆಸೆ. ಇಲ್ಲಿಗೆ ಒಳ ಮೀಸಲಾತಿ ಜಾರಿ ಆಗ್ಲೇಬೇಕು. ಎಷ್ಟೋ ವರ್ಷಗಳಿಂದ ನಾವು ಮಾಡ್ಕೊಂತ ಬಂದಿದ್ದೀವಿ, ಆದ್ರೆ ಇದು ಮಾತ್ರ ಖಂಡಿತ ಆಗ್ಬೇಕಂತ ನಾವು ಬಯಸ್ತಾ ಇದ್ದೀವಿ.
ತಮ್ಮ ಹೆಸರು?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.